ಒಂದು ರಿಲೇಶನ್ಶಿಪ್ ನೋವಲ್ಲಿ ಕೂಡಿದೆ ಅಥವಾ ನೋವಲ್ಲಿ ತುಂಬ ಹೋಗಿದೆ ಅಂತ ಹೇಳಿದ್ರೆ ಈ ನಾಲ್ಕು ತಪ್ಪಂತೂ ನಡೆದೋಗಿರುತ್ತೆ. ಸೊ ಏನೇನು ನಾಲ್ಕು ಆ ತಪ್ಪುಗಳು ನಡೆದೋಗಿದೆ ನೋಡೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಸಿಗುತ್ತೆ ನಿಮಗೆ. ಓಕೆ, ಆ್ಯಂಡ್ ಕೌನ್ಸಿಲಿಂಗ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಓಕೆ, ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಮಾತು ಅನಿವಾರ್ಯ ಆದಾಗ ಅಲ್ಲಿ ಡೆಫಿನೆಟ್ಲಿ ಆ ಸಂಬಂಧದಲ್ಲಿ ನೋವು ಅನ್ನೋದು ಕಾಣಿಸ್ಕೊಳ್ತಾ ಇರತ್ತೆ. ಮಾತು ಯಾವತ್ತೂ ಅನಿವಾರ್ಯ ಆಗಿರಬಾರ್ದು, ಅವಶ್ಯಕತೆಗೂ ಆಗಿರಬಾರ್ದು, ಅನಿವಾರ್ಯಕ್ಕೂ ಆಗಿರಬಾರ್ದು. ಮಾತು ಪ್ರೀತಿಯಿಂದ ಆಗ್ಬೇಕಲ್ಲಿ, ಮಾತು ಆಡ್ಬೇಕು ಅಂತ ಮನಸ್ಸಿಂದ ಬರ್ಬೇಕು ಅಲ್ಲಿ. ಆಕ್ಚುಲಿ ಇಬ್ರಿಗೂ ಬರ್ಬೇಕು. ಆ ಮನಸ್ಥಿತಿಯಿಂದ ಇದ್ದಾಗ ಮಾತ್ರ ಆ ರಿಲೇಶನ್ಶಿಪ್ ಅಲ್ಲಿ ಒಂದು ಖುಷಿ ಅನ್ನೋದು ಕಾಣತ್ತೆ, ನೋವಿಲ್ಲ ಅಂತ ಅನ್ಕೊಳ್ಬಹುದು. ಎಂಥದೇ ನೋವಿರಲಿ, ಇಬ್ರು ಮಧ್ಯೆ ಮಾತುಕತೆ ಇಲ್ಲ ಅಂತ ಹೇಳಿದ್ರೆ ಇಬ್ರು ಇರೋ ಜಾಗದಲ್ಲಿ ಮೌನ, ಒಂಟಿತನ ಇದು ಶಾಶ್ವತವಾಗಿ ಮನೆ ಮಾಡ್ಕೊಂಡ್ಬಿಡುತ್ತೆ. ಸೊ ನೀವು ಮಾತು ಅನಿವಾರ್ಯಕ್ಕೆ ಆಡ್ತಿದ್ದೀರಾ ಅಥವಾ ಏನೋ ಅವಶ್ಯಕತೆಗೆ ಮಾತಾಡಬೇಕು ಅಂತ ಅನ್ಕೊಂಡು ಮಾತಾಡಿದ್ರೆ 100% ಜೊತೆಗಿರೋರ್ ಮನಸ್ಥಿತಿ, ಮನಸ್ಸು ನೋವಿಂದ ತುಂಬಿರುತ್ತೆ. ಫಸ್ಟ್. ಸೆಕೆಂಡ್ ಯಾವ್ದು ವಿಚಾರದಿಂದ ಅಂತ ಹೇಳಿದ್ರೆ, ಅಂಡರ್ಸ್ಟ್ಯಾಂಡಿಂಗ್ ತಪ್ಪಿ ಹೋದಾಗ. ಯಾವಾಗ ನಿಮ್ಮಿಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ತಪ್ಪಿ ಹೋಗುತ್ತಲ್ಲ, 100% ಅಲ್ಲಿ ನೆಮ್ಮದಿಗೆ, ಖುಷಿಗೆ ಜಾಗನೇ ಇಲ್ಲ ಸ್ನೇಹಿತರೆ. ಒಂದು ರಿಲೇಶನ್ಶಿಪ್ ಅಲ್ಲಿ ನಿಮಗೆ ಖುಷಿ ಆಗಲಿ ಅಥವಾ ನೆಮ್ಮದಿ ಆಗಲಿ, ಒಂದು ಸಂತೃಪ್ತಿ ಆಗಲಿ, ಇದು ಬೇಕು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಏನು ಬೇಕಾಗತ್ತೆ? ಅಂಡರ್ಸ್ಟ್ಯಾಂಡಿಂಗ್ ಬೇಕಾಗತ್ತೆ. ಅಂಡರ್ಸ್ಟ್ಯಾಂಡಿಂಗ್ ತಪ್ಪಿ ಹೋದ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿಂದ ಅಪಾರ್ಥಗಳು ಮಾಡ್ಕೊಬೇಕಾಗತ್ತೆ, ಅಪಾರ್ಥಗಳಿಂದ ಜಗಳಗಳು ಸ್ಟಾರ್ಟ್ ಆಗತ್ತೆ. ಇದೆಲ್ಲ ಒಂದು ನೆಮ್ಮದಿ ಇಲ್ಲ, ಬರೀ ಕಚ್ಚಾಟ, ಜಗಳ, ತೊಂದರೆ ಇದೆ ಕಾಣ್ತಾ ಹೋಗುತ್ತೆ. ಓಕೆ, ಸೊ ಅದಕ್ಕೆ ಇದು ತಪ್ಪೋದ್ರೂ ಕೂಡ ಅಲ್ಲಿ ನಿಮ್ಗೆ ತಾಳತಂತಿ ತಪ್ಪೋದಾಗ ಆಗತ್ತೆ. ಸೊ ನೆಕ್ಸ್ಟ್ ಏನು ಅಂದ್ರೆ, ಲೈಕ್ ಭಾವನೆಗಳೇ ಇಲ್ಲದೆ ಇದ್ದಾಗ, ಯಾವುದೇ ರಿಲೇಶನ್ಶಿಪ್ ಅಲ್ಲಾದ್ರೂ ಕೂಡ ಅಲ್ಲಿ ಪ್ಯೂರ್ಲಿ ಒಂದು ಭಾವನೆಗಳಿರ್ಬೇಕು, ಒಳ್ಳೆ ಭಾವನೆ ಇರಬೇಕು ಅವ್ರ ಮೇಲೆ. ಈಗ ಭಾವನೆ ಅನ್ನೋದು it means indirectly ಯೋಚನೆ ಅಂತ ಹೇಳ್ತೀವಿ, ಕೆಟ್ಟದಾಗಿರ್ಬಾರ್ದು ಅದು. ಅವ್ರ ಮೇಲೆ ಗುಡ್ ಫೀಲಿಂಗ್ ಇರ್ಬೇಕು, ಗುಡ್ ಒಪಿನಿಯನ್ ಇರಬೇಕು. ಅವ್ರು ನೋಡಿದ್ರೆ ಒಡೆದ್ ಬಿಡ್ಬೇಕು ಅಥವಾ ಯಾವತ್ತು ತೆಗಳಬೇಕು, ಜಗಳ ಕಾಯ್ಕೊಂಡು ಕೂತಿರ್ಬೇಕು, ಆ ಥರದ್ದು ಅನಿಸ್ಕೊಡ್ದು. ಆಕ್ಚುಲಿ ಗುಡ್ ಫೀಲ್ ಬರ್ಬೇಕು, ವೈಬ್ರೇಷನ್ ಪಾಸಿಟಿವ್ ಅಲ್ಲಿ ಇರ್ಬೇಕು ಯಾವತ್ತಿಲ್ಲ. ಏನೋ ಒಂದ್ ಒಳ್ಳೇದ್ ಹೇಳ್ಕೊಬೇಕು ಅನಿಸ್ತಿರ್ಬೇಕು, ಅವ್ರೊಟ್ಟಿಗೆ ಇದ್ರೆ ಎಲ್ಲೋ ಒಂದ್ ಕಡೆ ಖುಷಿಯಾಗಿ ಬದುಕ್ತಿದೀವಿ ಅಂತ ಫೀಲ್ ಬರ್ಬೇಕು. ಅದು ಬೆಸ್ಟ್ ಫೀಲಿಂಗ್ ಅಂತ ಹೇಳ್ತೀವಿ. ಅದಿರದೇ ಇದ್ದಾಗ ನೋವು ತುಂಬಾ ತುಂಬಿಕೊಂಡಿರುತ್ತೆ ಅಲ್ಲಿ. ಓಕೆ, ಇದರಿಂದನೂ ಕೂಡ, ಈ ಮಿಸ್ಟೇಕ್ಸ್ ಮಾಡಿರೋದ್ರಿಂದನೂ ಕೂಡ ರಿಲೇಶನ್ಶಿಪ್ ಅಲ್ಲಿ ನೋವು ಶಾಶ್ವತವಾಗಿ ಮನೆ ಮಾಡ್ಕೊಂಡಿರುತ್ತೆ. ಸೊ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ಕಾಳಜಿ ಇಲ್ಲದೆ ಇದ್ದಾಗ. ನೋಡಿ, ಒಬ್ರಿಗೊಬ್ರಿಗೆ ಕಾಳಜಿ ಮಾಡ್ಬೇಕು. ಆಕ್ಚುಲಿ ಕಾಳಜಿ ಮಾಡಿಲ್ಲ ಅಂತಂದಾಗ ರೋಡ್ ಮೇಲೆ ಹೋಗಿರೋರಿಗೆ ನಾವು ಕಾಳಜಿ ಮಾಡಲ್ಲ. ಸಂಬಂಧ ಸಂಬಂಧಿಕರು ಅಂತ ಬಂದ್ಮೇಲೆ ಅಲ್ಲಿ ಕಾಳಜಿ, ಪ್ರೀತಿ, ವಿಶ್ವಾಸ, ನಂಬಿಕೆ ಇದೆಲ್ಲ ಮನೆ ಮಾಡಿರ್ಬೇಕು. ಆಕ್ಚುಲಿ ನಾವು ಕಾಳಜಿ ಮಾಡ್ಬೇಕಾಗಿರೋರು ಜೊತೆಗಿದ್ದವರಿಗೆ, ನಮ್ಮವ್ರಂತ ಇದ್ದವ್ರಿಗೆ ನಾವು ಕಾಳಜಿ ಮಾಡಿಲ್ಲ ಅಂದ್ರೆ ಅವ್ರಿಗೆ ಬೇರೆಯವ್ರ ತರ ಫೀಲ್ ಆಗ್ಲಿಕ್ಕೆ ಶುರು ಆಗತ್ತೆ. ನಮ್ಮವ್ರನ್ನ ಒಂದು ಕನಿಕರ ಇಲ್ಲ, ಅವ್ರಿಗೆ ಒಂದು ಕಾಳಜಿ ಇಲ್ಲ, ನಾ ಬೇರೆಯವರ, ಬೇರೆಯವ್ರ ಥರ ಯೋಚನೆ ಮಾಡ್ತಿದ್ದಾರೆ ಇವರು ಅನ್ನೋ ಒಂದು ಮೆಂಟಾಲಿಟಿ ಬರ್ಲಿಕ್ಕೆ ಶುರು ಆಗುತ್ತೆ. ಈ ಮೆಂಟಾಲಿಟಿ ಬರೋಕ್ ಶುರು ಆಯ್ತು ಅಂತ ಹೇಳಿದ್ರೆ ಅವ್ರಿಗೆ ಹೆಂಗೆ ಒಳ್ಳೆ ಗುಡ್ ಫೀಲ್ ಬರೋಕ್ ಶುರು ಆಗುತ್ತೆ, ಅವ್ರಿಗೆ ಹೆಂಗೆ ಒಳ್ಳೆ ಯೋಚನೆ ಬರೋಕ್ ಶುರು ಆಗುತ್ತೆ, ಅವ್ರಿಗೆ ಹೆಂಗೆ ನಿಮ್ಮೆಲ್ಲ ಪ್ರೀತಿ ಹುಟ್ಲಿಕ್ಕೆ ಸಾಧ್ಯ? ಇವ್ ಯಾವ್ದು ಇಲ್ಲ ಅಂದ್ರೆ ಹೆಂಗೆ ಆ ಒಂದು ರಿಲೇಶನ್ಶಿಪ್ ಅಲ್ಲಿ ಖುಷಿ ಆಗ್ಲಿ, ನೆಮ್ಮದಿ ಆಗ್ಲಿ, ಪ್ರೀತಿ ಆಗ್ಲಿ ಇರೋಕ್ ಹೆಂಗ್ ಸಾಧ್ಯ? ನೋವೇ ಇರುತ್ತೆ ಅಲ್ಲಿ. ಮೇಜರ್ ಆಗಿ ಏನ್ ಬೇಕಾಗಿರುತ್ತೆ ಒಂದು ಸಂಬಂಧಕ್ಕೆ ಅದೇ ಇಲ್ಲ ಅಂದ್ರೆ 100% ಅಲ್ಲಿ ಏನಾಗತ್ತೆ? ನೋವಿಂದನೇ ತುಂಬಿರುತ್ತೆ ಸಂಬಂಧ. ಓಕೆ, I think ಈ ನಾಲ್ಕು ತಪ್ಪುಗಳನ್ನ ಮಾಡಿದಾಗ, ನಡೆದಾಗ ಸಂಬಂಧದಲ್ಲಿ ಡೆಫಿನೆಟ್ಲಿ ಸಂಬಂಧ ನೋವಲ್ಲಿ ತುಂಬಿರುತ್ತೆ. ಎಸ್, ಎಕ್ಸಾಕ್ಟ್ಲಿ ಪಾಯಿಂಟ್ಗಳು ಇಷ್ಟ ಅಂತ ನಿಮ್ಗೆ ಅನ್ಸಿದ್ರೆ ಎಲ್ಲೋ ಒಂದ್ ಕಡೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಪಾಯಿಂಟ್ಗಳು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕೌನ್ಸಿಲಿಂಗ್ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ, ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.